ನವೆಂಬರ್ 28ರಂದು ಚಿಕ್ಕಮಗಳೂರು ಜಿಲ್ಲಾ ಪ್ರೆಸ್ ಕ್ಲಬ್ನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್ ರವರು ತಾಲೂಕು ಅಧ್ಯಕ್ಷರಾದ ವೈ.ಸಿ. ಸುನಿಲ್ ಕುಮಾರ್ ಆದ ನನ್ನ ಮೇಲೆ ಮಾಡಿರುವ ಆರೋಪ ನಿರಾಧಾರ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಸುನಿಲ್ ಕುಮಾರ್ ಹೇಳಿದರು.
ಈಗ ನಿನ್ನೆ ಅಚಾನಕ್ಕಾಗಿ ಒಂದು ಪ್ರೆಸ್ ಕ್ಲಬ್ನಲ್ಲಿ ಒಂದು ಮೀಟಿಂಗ್ ನಡೆಸಿ ಒಂದು ಹೇಳಿಕೆಯನ್ನು ನೀಡಿರ್ತಾರೆ. ಡಿ ಮಹೇಶು ಹಾಗೂ ಬಸವರಾಜು ಮತ್ತು ಮರಳಿ ಚಂದ್ರಶೇಖರ್ ಅಂತ ಮೂರು ಜನ ಉಪಸ್ಥಿತರಿರೋದು ನಮಗೆ ಕಂಡುಬಂತು. ಅವ್ರು ಏನು ಹೇಳ್ತಾರೆ ಅಂತಂದರೆ, ಈ ಚಿಕ್ಕಮಗಳೂರು ತಾಲೂಕು ರೈತ ಸಂಘದ ಅಧ್ಯಕ್ಷರಾದಂಥ ವೈ.ಸಿ. ಸುನೀಲ್ ಕುಮಾರ್ ಏನು ಅನೇಕ ದಂಧೆಗಳನ್ನು ಮಾಡಿದ್ದಾರೆ, ಅವರು ದಂಧೆಕೋರರಾಗಿದ್ದಾರೆ, ಅವರನ್ನು ನಾವು ಈ ಒಂದು ರೈತ ಸಂಘದಿಂದ ಉಚ್ಚಾಟನೆ ಮಾಡಿದ್ದೀವಿ ಅಂತಕ್ಕಂತಹ ಒಂದು ಪದವನ್ನು ಶಬ್ದ ಪ್ರಯೋಗ ಮಾಡಿ, ಏನು ದರೋಡೆಕೋರರು ಅಂತೆಲ್ಲ ಶಬ್ದ ಪ್ರಯೋಗ ಮಾಡಿ ಪ್ರೆಸ್ ಮೀಟನ್ನು ನಡೆಸಿದ್ದಾರೆ. ಆಯಿತು, ಒಂದು ಅವರು ಮಾಡಿರ್ತಕ್ಕಂಥ ಆರೋಪ ಏನಂದರೆ, ಒಂದು ರಿಯಲ್ ಎಸ್ಟೇಟ್ ನಡೆಸ್ತಾರೆ ಅವರು ಅಂತ ಹೇಳಿದ್ದಾರೆ. ನಾನು ನನ್ನ ಹೆಸರಲ್ಲಿರ್ತಕ್ಕಂಥ ಜೋಳದಾಳಲ್ಲಿ 10.5 ಎಕರೆ ತೋಟವನ್ನು ಮಾರಿದ್ದೀನಿ. ಮಾರಾಟ ಮಾಡಿದ ಮೇಲೆ ನಾನು ಪರ್ಯಾಯವಾಗಿ ಒಬ್ಬ ಕೃಷಿ ಕಸಬನ್ನು ಬಿಟ್ಟು ನನಗೇನೂ ಗೊತ್ತಿಲ್ಲ ಅಂತಂದಾಗ ನಾನು ಕೃಷಿ ಜಮೀನನ್ನೇ ತಗೊಳ್ಬೇಕು. ಕೃಷಿ ಜಮೀನನ್ನು ತಗೊಳ್ಳೋಕ್ಕೆ ನಾನು ಇದು ಮಾಡಿದ್ದೀನಿ ಬಿಟ್ಟರೆ ನಾನು ರಿಯಲ್ ಎಸ್ಟೇಟ್ ಮಾಡಿ ಯಾವುದೋ ದೊಡ್ಡ ವ್ಯವಹಾರ ಇದು ಮಾಡ್ತಕ್ಕಂಥವನಲ್ಲ. ನಾನು ಪ್ಯೂರ್ಲಿ ಕೃಷಿಕ, ಕೃಷಿ ಭೂಮಿಗಾಗಿ ನಾನು ತೋಟ ಮಾರಿದ್ದೀನಿ, ಖರೀದಿ ಮಾಡಬೇಕಾಗಿತ್ತಷ್ಟೇ ಬಿಟ್ಟರೆ ಇದರಲ್ಲಿ ಅವರು ಆರೋಪ ನಿರಾಧಾರ ಆಗಿರ್ತದೆ. ಹಾಗೆ ಸ್ವಾಮೀಜಿ ಜೊತೆಗೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳ್ತಾರೆ. ಅವರು ಉಂಡಾರಿಹಳ್ಳಿನಲ್ಲಿ ಜಯಬಸವಾನಂದ ಸ್ವಾಮೀಜಿ ಅಂತ ಹೇಳ್ಬಿಟ್ಟು ಅವರು ಬಸವತತ್ವದ ಒಂದು ಕಾರ್ಯಕ್ರಮವನ್ನು ಹಾಗೆ ಕೃಷಿಗೆ ಸಂಬಂಧಪಟ್ಟಂತಹ ಒಂದು ಉಪನ್ಯಾಸವನ್ನು ಆಯೋಜಿಸಿದ್ದೀವಿ. ನೀವು ರೈತ ಸಂಘದಿಂದ ಬಂದು ನಮ್ಮ ಜೊತೆಗೆ ಪ್ರೆಸ್ ಕ್ಲಬ್ಬಲ್ಲಿ ಕೂತು ಪ್ರೆಸ್ ಮೀಟ್ ನಡೆಸ್ಕೊಡ್ಬೇಕು, ಯಾಕಂದ್ರೆ ರೈತರಿಗೆ ನೀವು ಒಂದು ಕರೆ ಕೊಡಬೇಕು ಅಂದರು. ಆದರೆ ಅವರು ಪಾಂಪ್ಲೇಟ್ಸ್ನಲ್ಲಿ ವೈ.ಸಿ. ಸುನೀಲ್ ಕುಮಾರ್ ತಾಲೂಕು ಅಧ್ಯಕ್ಷರು ಅನ್ನೋದನ್ನು ಅದು ಕೈ ತಪ್ಪಿನ ಮಿಸ್ಸಿಂದ ಅವರು ಜಿಲ್ಲಾಧ್ಯಕ್ಷರು ಅಂತೇಳಿ ಅವರು ಹಾಕ್ಬಿಟ್ಟಿದ್ರು. ಆಮೇಲೆ ನಾನು ಅಲ್ಲೇ ನೋಡಿದ ತಕ್ಷಣ ಅದನ್ನು ಹೇಳಿದೆ. ಆಮೇಲೆ ಅವರು ತಾಲೂಕು ಅಧ್ಯಕ್ಷರು ಅಂತಲೇ ಎಲ್ಲ ಕಡೆ ಮಾಧ್ಯಮದಲ್ಲಿ ಹೇಳಿದ್ದಾರೆ. ಅದನ್ನು ಎಲ್ಲರೂ ಅದನ್ನು ಪರಿಶೀಲಿಸ್ಬೋದು. ಹಾಗೆ ಆ ಕಾರ್ಯಕ್ರಮದ ವಿಶೇಷ ಏನು ಅಂದರೆ, ರೈತರು ಒಂದು ಶ್ರೀಗಂಧದ ಬೆಳೆ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ರೈತರಿಗೆ. ಇದು ದೀರ್ಘಕಾಲೀನ ಬೆಳೆ, ಇದಕ್ಕೆ ಅರಣ್ಯ ಕಾಯ್ದೆಯಿಂದ ಹೊರಗಿಟ್ಟಿದ್ದಾರೆ. ಹಾಗಾಗಿ ನೀವು ಇದನ್ನು ರೈತರಿಗೆ ಕರೆದ್ರೆ ಖಂಡಿತ ರೈತರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಷಯವನ್ನು ಹೇಳಿದ ಆಧಾರದ ಮೇಲೆ ನಾವು ಆ ಇದರಲ್ಲಿ ಪ್ರೆಸ್ ಕ್ಲಬ್ಬಿನ ಸಭೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದು ನಾನು ಕೂಡ ರೈತರಿಗೆ ಕರೆ ಕೊಟ್ಟಿದ್ದೇನೆಂದರೆ, ಈಗ ಅಲ್ಪ ಅವಧಿ ಬೆಳೆಗಳಲ್ಲಿ ಆರ್ಥಿಕ ಅತಿವೃಷ್ಟಿ ಅನಾವೃಷ್ಟಿಯಿಂದ ನಷ್ಟ ಉಂಟಾಗ್ತಾ ಇದೆ. ಹಾಗಾಗಿ ದೀರ್ಘಕಾಲೀನ ಬೆಳೆಯಾದಂಥ ಶ್ರೀಗಂಧದ ಒಂದು ಬೆಳೆಯನ್ನು ಬೆಳೆಯೋದಕ್ಕೆ ತಾವು ಇದು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಹೆಚ್ಚಿನ ಮಾಹಿತಿಗಳನ್ನು ತಗೊಂಡು ಉಪಯುಕ್ತವಾಗಿ ಅದನ್ನು ಬಳಸ್ಕೊಳ್ತಕ್ಕಂತಹ ಒಂದು ಇಚ್ಛಾ ರೈತರಿದ್ದರೆ ಅಂಥವ್ರುಗಳು ಆ ಒಂದು ಕಾರ್ಯಾಗಾರಕ್ಕೆ ಬರಬೇಕು ಅಂತ ಹೇಳಿ ರೈತ ಸಂಘದ ವತಿಯಿಂದ ಒಂದು ಕರೆ ಕೊಟ್ಟೆ. ಇದರಲ್ಲಿ ಕೂಡ ನಂದು ಏನೂ ತಪ್ಪಿಲ್ಲ. ಇದೆಲ್ಲವೂ ಕೂಡ ಬೇಕಂತ ತೇಜಾವಧೆ ಮಾಡೋಕ್ಕೆ ಬಳಸ್ತಾ ಇರ್ತಕ್ಕಂತಹ ಒಂದು ಶಬ್ದಗಳಾಗಿದೆ ನಮ್ಮ ಡಿ ಮಹೇಶ್ ಅವರು. ಹಾಗೆ ಲಯನ್ಸ್ ಕ್ಲಬ್ಬಿನ ವಿಚಾರದಲ್ಲಿ ಕ್ಲಬ್ ಸಂಸ್ಕೃತಿ ಒಳ್ಳೇದಲ್ಲ, ಅದನ್ನು ನಮ್ಮ ನಂಜುಂಡಸ್ವಾಮಿ ಅವರು ಹೇಳ್ತಾ ಇದ್ರು, ಪ್ರೆಸ್ ಕ್ಲಬ್ ವಿರೋಧಿಸ್ತಿದ್ರು ಕ್ಲಬ್ ಸಂಸ್ಕೃತಿನ ಅಂತೆಲ್ಲ ಹೇಳಿದ್ದಾರೆ. ಆದರೆ ನಾನೇನು ಹೇಳ್ತೀನಿ ಅಂತಂದರೆ, ಕ್ಲಬ್ ಅನ್ನೋ ಪದ ನನಗೆ ಬೇರೆ ಬೇರೆ ಅರ್ಥ ಕೊಡುತ್ತೆ ಅಂತ ನನಗೆ ಈ ವಿಚಾರ ಇಲ್ಲ. ಆದರೆ ಲಯನ್ಸ್ ಕ್ಲಬ್ಬು ವಿಶ್ವದ ಎಲ್ಲ ಕಡೆ ಇದೆ, ಅದು ಸೇವಾ ಸಂಸ್ಥೆ, ಅದು ಎಷ್ಟೋ ಜನಕ್ಕೆ ಅಂಧರಿಗೆ ದಾರಿದೀಪ ಆಗಿದೆ. ಅನೇಕ ಸಾಮಾಜಿಕ ಚಟುವಟಿಕೆಗಳನ್ನು ಮಾಡ್ತಕ್ಕಂಥ ಸಂಸ್ಥೆಯನ್ನು ಈ ರೀತಿ ಕ್ಲಬ್ಬುನಲ್ಲಿ ಕುಣಿತಾರೆ ಅದು ಇದು ಅಂತೆಲ್ಲ ಶಬ್ದ ಪ್ರಯೋಗ ಮಾಡಿ ಲಯನ್ಸ್ ಸಂಸ್ಥೆಗೂ ಅಗೌರವ ತರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾನು ರೈತ ಸಂಘಕ್ಕೆ ಬರುವಾಗನೇ ನಾನು ಲಯನ್ಸ್ ಸಂಘದ ಸದಸ್ಯ ಕೂಡ ಆಗಿದ್ದೆ. ಹಾಗಾಗಿ ಅಲ್ಲಿಯ ಕಟ್ಟುಪಾಡುಗಳಂತೆ ನಾವು ಕೂಡ ಸೇವಾ ಚಟುವಟಿಕೆಗಳಿದ್ದೇವೆ ಹೊರತು ನಾವಲ್ಲಿ ಯಾವುದೇ ಬೇರೆ ರೀತಿಯಾದಂಥ ಚಟುವಟಿಕೆಗಳನ್ನು ಲಯನ್ಸ್ ಕ್ಲಬ್ಬಲ್ಲೂ ಮಾಡ್ತಾ ಇಲ್ಲ, ನಾನು ವೈಯಕ್ತಿಕವಾಗಿಯೂ ಮಾಡ್ತಾ ಇಲ್ಲ. ಹಾಗಾಗಿ ಈ ಆರೋಪ ನಿರಾಧಾರ ಆಗಿರ್ತದೆ. ಇದನ್ನು ಕೂಡ ಅವರು ಅನಗತ್ಯವಾಗಿ ಇದನ್ನು ಸೃಷ್ಟಿ ಮಾಡಿರೋದು ಅವ್ರದ್ದು ತಪ್ಪಾಗಿರ್ತದೆ. ಹಾಗೆ ರೈತರಿಂದ ನಾನು ಕಷ್ಟ ಹೇಳ್ಕೊಬಂದಿರ್ತ ಹಣಕಾಸನ್ನು ಪಡಿತೀನಿ ಅಂತಕ್ಕಂತಹ ಒಂದು ವಿಚಾರವನ್ನು ಅವ್ರು ಹೇಳಿದ್ದಾರೆ. ಖಂಡಿತವಾಗಿಯೂ ಯಾವುದೇ ಒಂದು ಇವತ್ತು ರೈತ ಸಂಘ ಒಂದು 15ರಿಂದ 20 ಜನ ಸದಸ್ಯ ಬಲವನ್ನು ಹೊಂದ್ಕೊಂಡು ನಡ್ಕೊಂಡು ಬರ್ತಾ ಇತ್ತು 10-15 ವರ್ಷದಿಂದ ಅಂತ ನಾನಾದರೂ ಭಾವಿಸ್ತೀನಿ. ಇತ್ತೀಚೆಗೆ ನನ್ನನ್ನು ತಾಲೂಕು ಅಧ್ಯಕ್ಷ ಮಾಡಿದ ಮೇಲೆ 1000 ಗಡಿ ಹತ್ರ ಇವತ್ತು ಸದಸ್ಯ ಬಳಗವನ್ನು ಸೃಷ್ಟಿಸಿದ್ವಿ. ಹಾಗೆ ರೈತ ಸಂಘವನ್ನು ಒಂದು ಶಕ್ತಿಶಾಲಿಯನ್ನಾಗಿ ಮಾಡಿ ಪ್ರತಿಯೊಬ್ಬ ರೈತರು ಹೋರಾಟದ ಮನೋಭಾವನೆ ಬೆಳೆಸ್ಕೊತಕ್ಕಂಥ ಜ್ಞಾನವನ್ನು ತುಂಬ್ತಾ ಇದ್ರು ಹೊರತು ನಾವೇ ಇಡೀ ರೈತರ ಪರವಾಗಿ ಹೋರಾಟ ಮಾಡ್ತೀವಿ ಅಂತಕ್ಕಂಥ 4-5 ಜನ ಬೆರಳೆಣಿಕೆಯಷ್ಟು ಜನ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಸಂದೇಶವನ್ನು ಕೊಡ್ತಾ ಇಲ್ಲ. ಇವತ್ತು ತಾಲೂಕಿನ ಎಲ್ಲ ರೈತರು ಕೂಡ ಒಗ್ಗೂಡಿ ಹೋರಾಟ ಮಾಡಿದರೆ ಯಾವುದೇ ಒಂದು ಸಾಮಾಜಿಕ ಕಳಕಳಿಯ ವಿಚಾರಗಳು, ಸಾಮಾಜಿಕದಲ್ಲಿ ಆದಂಥ ಅನ್ಯಾಯಗಳು ಸರಿದೂಗ್ತವೆ ಅಂತಕ್ಕಂಥ ಭಾವನೆ ನಮ್ಮದು. ಅದಕ್ಕಾಗಿ ರೈತ ಸಂಘವನ್ನು ಕಟ್ಟಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾನೆ ಹೋಗ್ತಾ ಇದ್ವಿ. ಉದಾಹರಣೆಗೆ ಅನೇಕ ಇದು ವಾಹನಗಳಿಗೆ ಸ್ಟಿಕ್ಕರ್ ಹೊಡಿತಾ ಇದೀವಿ, ರೈತ ಸಂಘದ ಒಂದು ಪ್ರಕಟ ಆಗಬೇಕು ರೈತ ಸಂಘ ಅಂತ. ಹಾಗೆ ಅನೇಕ ಸಂಘ ಸಂಸ್ಥೆಗಳೊಂದಿಗೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದೀವಿ. ಹೀಗೆ ಹೆಚ್ಚಿನ ರೈತ ಸಂಘವನ್ನು ಮುಂಚೂಣಿಯಲ್ಲಿ ತರೋದಕ್ಕೆ, ರೈತ ಸಂಘವನ್ನು ತಾಲೂಕಿನಲ್ಲಿ ಕಟ್ಟೋದಕ್ಕೆ, ರೈತರಿಗೂ ಕೂಡ ಸಂಘಟನೆಗೆ ಹೋಗಬೇಕು ಅನ್ನೋ ನಂಬಿಕೆ ಬರೋದಕ್ಕೆ ಎಂತಹ ಕಾರ್ಯಕ್ರಮಗಳು ಬೇಕು ಅಂತಹ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ರೈತ ಸಂಘಟನೆ ಗಟ್ಟಿಕೊಡ್ತಾ ಇದ್ದೀವಿ. ಈಗ ಅವರವರೇ ಕೂಡ ರೈತರುಗಳು ಬಂದು ಕೂಡ ಇಲ್ಲಿ ಸೇರ್ಪಡೆ ಆಗ್ತಾ ಇರ್ತಕ್ಕಂಥದ್ದು ಕೂಡ ನಾವೆಲ್ಲ ಇಡೀ ನಮ್ಮ ಇಡೀ ತಾಲೂಕು ಸಮಿತಿ ಗಮನಿಸಿದೆ. ಹಾಗೆ ಮಧ್ಯವರ್ಧನ ಶಿಬಿರದಲ್ಲಿ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಯೋಜನೆಯವರು ಮಧ್ಯವರ್ಧನ ಶಿಬಿರದಲ್ಲಿ ನನಗೆ ಒಂದು ಉಪನ್ಯಾಸ ಮಾಡಿ ಅಂತ ಹೇಳಿದರು. ಹಾಗಾಗಿ ಆ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಕಡೂರಿನಲ್ಲಿ ಭಾಗವಹಿಸಿದ್ದು, ಅದು ನನ್ನ ರೈತರು ಕೂಡ ಸುಮಾರು 60-70 ಜನನ ಸೇರಿಸಿದ್ರು ಅವರು ಮಧ್ಯವರ್ಧನ ಶಿಬಿರದಲ್ಲಿ. ರೈತರ ಕ್ಷೇಮಾಭಿವೃದ್ಧಿಗಾಗಿ ನನ್ನಿಂದ ಏನೋ ಒಂದು ಸಣ್ಣ ಉಪನ್ಯಾಸ ಕಾರ್ಯಕ್ರಮಕ್ಕೆ ಅವ್ರು ಕರೆದಾಗ ನಾನು ಅವ್ರಿಗೆ ಗೌರವಿಸಿ ಆ ಮಧ್ಯವರ್ಧನ ಶಿಬಿರಕ್ಕೆ ಹೋದನೆ ಹೊರತು ನಾನು ಯಾವುದೇ ಬಾರಲ್ಲಿ ಹೋಗಿ ಕಾರ್ಯಕ್ರಮ ಮಾಡಿಲ್ಲ. ರೈತ ಸಂಘದ ಗೌರವಕ್ಕೆ ಏನೂ ಧಕ್ಕೆ ತಂದಿಲ್ಲ. ನಿಜವಾಗಲೂ ಪ್ರತಿಯೊಂದು ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲೂ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಎಲ್ಲ ಕಡೆ ರೈತರಿಗೆ ಅನ್ಯಾಯ ಆಗ್ತಕ್ಕಂಥದ್ರಲ್ಲಿ ನಮ್ಮ ಒಂದು ಹೋರಾಟದ ನಿಲುವನ್ನು ರೂಪಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಅನ್ಯಾಯಕ್ಕೊಳಗಾದ ರೈತರಿಗೆ ಮನೋಧೈರ್ಯವನ್ನು, ಮನೋಬಲವನ್ನು ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಹಾಗೆ ಹಿಂದೂ ಮಹಾ ಗಣಪತಿನಲ್ಲಿ ನಾವು ಬ್ಯಾನರ್ ಕಟ್ಟಿದ್ದೀವಿ ಅಂತ ಹೇಳ್ತಾರೆ. ಖಂಡಿತವಾಗೂ ನಾವು ಯಾವುದೇ ಹಿಂದೂ ಮಹಾ ಗಣಪತಿನಲ್ಲಿ ನಾವು ಬ್ಯಾನರ್ ಕಟ್ಟಿಲ್ಲ. ಒಂದು ವೇಳೆ ಕಟ್ಟಿದ್ರೂ ಕೂಡ ಅದರಲ್ಲಿ ತಪ್ಪಿಲ್ಲ ಅಂತ ನಾನಾದರೂ ಭಾವಿಸ್ತೀನಿ. ಯಾಕೆಂದರೆ ಧಾರ್ಮಿಕ ಚಟುವಟಿಕೆಗಳು ರೈತರಿಂದಲೇ ಕೂಡ ಇವತ್ತು ಪ್ರತಿಯೊಂದು ಅನ್ನಪೂರ್ಣೇಶ್ವರಿ ಎಲ್ಲ ದೇವರುಗಳು ನಾವು ಪೂಜೆ ಮಾಡ್ತೀವಿ. ಆದರೆ ಕನಕ ಜಯಂತಿನಲ್ಲಿ ನಾವು ಬ್ಯಾನರ್ ಹಾಕಿದ್ವಿ. ಕನಕ ಜಯಂತಿನಲ್ಲಿ ಯಾಕೆ ಅಂದರೆ ಸರ್ಕಾರಿ ಕಾರ್ಯಕ್ರಮ ಆಗಿತ್ತು, ನಾವು ಅದರಲ್ಲಿ ಹಾಕಿದ್ವಿ. ಜೊತೆಗೆ ಅನೇಕ ಕನಕ ಕುರುಬ ಸಮುದಾಯದ ಜನ ನಮ್ಮ ರೈತ ಸಂಘದಲ್ಲಿದ್ದಾರೆ. ಹಾಗೆ ಕುರುಬ ಸಮುದಾಯದ ಜನಗಳಿಗೂ ಕೂಡ ರೈತ ಸಂಘ ಬೇಕು, ಅವರು ಕೂಡ ರೈತ ಸಂಘದ ಕಡೆಗೆ ಬರಬೇಕು. ಹಾಗೆ ಒಂದು ಜನಪರ ಕಾರ್ಯಕ್ರಮ ರೈತ ಸಂಘವನ್ನು ವಿಸ್ತಾರ ಮಾಡ್ತಕ್ಕಂಥ ಕಾರ್ಯಕ್ರಮ ಅದಾಗಿರುತ್ತೆ. ಅದರಲ್ಲೂ ಕೂಡ ನನ್ನ ವೈಯಕ್ತಿಕ ಹಿತಾಸಕ್ತಿ ಏನೂ ಇಲ್ಲ. ಹಾಗೆ APMCನಲ್ಲಿ ಯಾರ ಜೊತೆಗೋ ಸೇರಿಕೊಂಡು ನಾವೇನೋ ಬಡ್ಡಿ ವ್ಯವಹಾರ ಜೊತೆಗೆಲ್ಲ ಸೇರಿಸ್ಕೊಂಡಿದ್ವಿ, ಅವ್ರನ್ನ ಸಂಘಕ್ಕೆ ಸೇರಿಸ್ಕೊಂಡಿದ್ವಿ ಅಂತ ಹೇಳ್ತಾರೆ. ಒಂದು ರೈತನಾಗಿ ರೈತ ಸಂಘಕ್ಕೆ ಬಂದು ಸೇರ್ಪಡೆ ಆಗ್ತೀನಿ ಅಂತ ಹೇಳಿದಾಗ ರೈತ ಸಂಘದ ಬಲವರ್ಧನೆ ಅಂತ ನಾವಾದರೂ ಭಾವಿಸ್ತೀವಿ. ಜೊತೆಗೆ APMCನಲ್ಲಿರ್ತಕ್ಕಂಥವರು ಕೂಡ ವರ್ತಕರ ಕಿಸಾನ್ ಕ್ರೆಡಿಟ್ ಕಿಸಾನ್ ವರ್ತಕರ ಸಂಘ ಅಂತ ಒಂದು ಏನು ಮಾಡ್ಕೊಂಡು ಅವರು ರೈತರ ಪರವಾಗಿ ಅನೇಕ ಹೋರಾಟಗಳನ್ನು ನಡೆಸ್ತಾ ಇದ್ದಾರೆ. ಮಾರ್ಕೆಟ್ನಲ್ಲಿ ರೈತರಿಗೆ ಆಗ್ತಕ್ಕಂಥ ಅನ್ಯಾಯದ ಪರವಾಗಿ ಅವರೂ ಕೂಡ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಯಾರೇ ಒಬ್ಬ ರೈತನಲ್ಲದಲ್ಲೇ ರೈತ ಬೆಳೆದಂಥ ಎಲ್ಲ ಆಹಾರ ಪದಾರ್ಥಗಳನ್ನು ಉಪಯೋಗಿಸಿ ಜೀವ ಇಟ್ಕೊಂಡು ಜೀವಿಸ್ತಿರೋ ಪ್ರತಿಯೊಬ್ಬ ವ್ಯಕ್ತಿ ಕೂಡ ರೈತ ಸಂಘಕ್ಕೆ ಯಾಕೆ ಬರಬಾರ್ದು, ರೈತ ಸಂಘಕ್ಕೆ ಹೋರಾಟಕ್ಕೆ ಯಾಕೆ ಬೆಂಬಲಿಸಬಾರ್ದು, ರೈತರ ಕಣ್ಣೀರು ಒರೆಸುವಲ್ಲಿ ಯಾಕೆ ಪ್ರತಿಯೊಬ್ಬ ಈ ಅನ್ನದಾತನ ಕಣ್ಣೀರು ಒರೆಸುವಲ್ಲಿ ಯಾಕೆ ಸಾರ್ವಜನಿಕರು ಒಂದು ಬಂದು ನಿಲ್ಲಬಾರ್ದು ಅಂತಕ್ಕಂಥದ್ದನ್ನು ನನ್ನ ಯೋಚನೆ. ಅದು ಜಿಲ್ಲಾಧ್ಯಕ್ಷರ ನಿಲುವಿನಲ್ಲಿ ಹೇಗಿದೆಯೋ ಗೊತ್ತಿಲ್ಲ, ಬಟ್ ಅವರಿಗೆ ಯಾರೋ ಒಂದು 10-20 ಜನ ಹಿಂದಿಂದ ನಡ್ಕೊ ಬಂದಿದ್ವಿ, ಅದೇ ಮಾಲೀಕತ್ವದ ಪ್ರಯೋಗದಲ್ಲಿನೇ ಹೋಗಬೇಕು ಅಂತ ಅವ್ರ ಭಾವನೆ ಇದೆಯನ್ನೋ ನಮಗೆ ಗೊತ್ತಿಲ್ಲ. ನಮ್ಮ ದೃಷ್ಟಿ ಏನಂದರೆ ರೈತ ಸಂಘವನ್ನು ರೈತರಿಗಾಗಿ ಮೀಸಲಿಡಿಸ್ತಕ್ಕಂಥದ್ದು.